ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದರ ರೇಟು, ಅಣ್ಣವರು ಏಜು ಎಲ್ಲನೂ ಹೇಳಿದ್ದಾರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು, ಇವರು ಊರು ಬಂದುಬಿಟ್ಟು ಕಸ್ತೂರಿಪುರ ಅಂತೆ. ಅಲ್ಲಿಂದಾದರೆ ಈ ಒಂದು ಸೇಲಂ ತಳಿಯ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದರ ಕಲರ್ ಬಂದುಬಿಟ್ಟು ನಮ್ಲಿ ಕಲರು, ಒಂದು ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇರ್ಬೋದು, ವೇಟ್ ಬಂದುಬಿಟ್ಟು ಒಂದು ಮೂರು ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇದನ್ನಾದ್ರೆ ಅಣ್ಣವರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ ಇವರು ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಯಾರಾದರೂ ನಿಮಗೇನಾದರೂ ಹುಂಜ ಬೇಕಂದರೆ ಅಣ್ಣವ್ರಿಗೆ ಕಾಲ್ ಮಾಡಿ ಒಂದು ಸಲ. ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಆರು ಸಾವಿರ ಅಂತ ಹೇಳಿದ್ದಾರೆ, ಸಿಕ್ಸ್ ಸಿಕ್ಸ್ ತೌಸಂಡ್ ಅಂತ ಹೇಳಿದ್ದಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಈ ಹುಂಜ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿ, ಅವ್ರ ಹತ್ರ ವೀಡಿಯೋಸ್ ಸಹ ಇದಾವಂತ ನೋಡಿ, ವೀಡಿಯೋಸ್ ಸಹ ಸೆಂಡ್ ಮಾಡ್ತಾರೆ ನಿಮಗೆ. ನಿಮಗೇನಾದರೂ ನೋಡಿ ಇಷ್ಟ ಆದರೆ ತೊಗೋಬೇಕನ್ಸಿದ್ರೆ ಅವ್ರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತೊಗೋಬೇಕು, ಚೆನ್ನಾಗಿದೆ ತೊಗೋಬೇಕು ಅನಿಸಿದರೆ ತೊಗೊಳ್ಳಿ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ತುಂಬ ಜನ ವೀಡಿಯೋಸ್ ಸೆಂಡ್ ಮಾಡೋರೆಲ್ಲ ಹೈಯೆಸ್ಟ್ ರೇಟ್ ಹೇಳ್ತಾರೆ, ಅಂದರೆ ಜಾಸ್ತಿ ರೇಟ್ ಹೇಳ್ತಾರೆ. ದಯವಿಟ್ಟು ಆ ಥರ ಹೇಳ್ಬೇಡಿ. ನಿಮ್ಮದು ಹುಂಜ ಎಷ್ಟು ಬೆಲೆ ಬಾಳುತ್ತೋ ದಯವಿಟ್ಟು ಅಷ್ಟು ರೇಟ್ನ ಹೇಳಿ. ಸುಮ್ಮನೆ ಸಣ್ಣ ಸಣ್ಣ ಪುಟ್ಟ ಹುಂಜ ಹಾಕ್ಬಿಟ್ಟು ತುಂಬ ಜನ ರೇಟ್ ಹೇಳಿದ್ರೆ ಯಾರೂ ತೊಗೊಳ್ಳೋದಿಲ್ಲ. ನಿಮ್ಮ ನಿಮಗೇನಾದರೂ ಹುಂಜ ಸೇಲ್ ಮಾಡಬೇಕಂದ್ರೆ ಒಂದು ಹುಂಜಕ್ಕೆ ತಕ್ಕಂಥ ರೇಟ್ ಹೇಳಿ ಅಷ್ಟೇನಾ. Thank you.